ಸರ್ವಾಧಿಕಾರಿ ನರೇಂದ್ರ ಮೋದಿ ಸರ್ಕಾರಕ್ಕೆ, ಸರ್ವಾಧಿಕಾರಿ ನರೇಂದ್ರ ಮೋದಿ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ.
ಇಡೀ ಜಗತ್ತಿಗೆ ಭಾರತ ದೇಶದ ರಕ್ಷಣಾ ಕ್ಷೇತ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ವಿಫಲವಾಗಿದೆ ಅನ್ನತಕ್ಕಂಥದ್ದು ಇವತ್ತು ಬಹಿರಂಗವಾಗಿದ್ರು ಸಹ ಇದರ ನೈತಿಕ ಹೊಣೆಯನ್ನು ಹೊರಲಿಕ್ಕೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಸಂಪೂರ್ಣ ವಿಫಲರಾಗಿದ್ದಾರೆ. ಬಿಜೆಪಿ ಸಂಸದೆ ಇವತ್ತು ಅನುಮತಿ ಪತ್ರ ಕಳಿಸಿದ್ರು ಸಹ ಅವನ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ. 141 ಜನ ಸಂಸದರನ್ನ ಇವತ್ತು ಅಮಾನತು ಮಾಡ್ತಾರೆ. ಕೇವಲ ಒಬ್ಬ ಬಿಜೆಪಿ ಸಂಸದನ ವಿರುದ್ಧ ಕ್ರಮ ತಗೊಳ್ಳಿಕ್ಕೆ ಇವತ್ತು ಯೋಗ್ಯತೆ ಇಲ್ದಿರತಕ್ಕಂಥ ಯಾವ್ದಾದ್ರು ಒಂದು ಸರ್ಕಾರ ಇದ್ರೆ ಅದು ನರೇಂದ್ರ ಮೋದಿ ಸರ್ಕಾರ. ಇವತ್ತು ಅಮಿತ್ ಶಾ, ಇವತ್ತು ಮೋದಿ ಇಬ್ರು ಸಹ ಇವತ್ತು ಪ್ರತಾಪ್ ಸಿಂಹ ರಕ್ಷಣೆ ಮಾಡ್ತಾ ಇದ್ದಾರೆ. ದೇಶದ ಪವಿತ್ರವಾದಂತಹ ದೇಗುಲದಲ್ಲಿ ಇವತ್ತು ಭಯೋತ್ಪಾದಕರನ್ನು ನುಸುಳಿದ್ರು ಸಹ ಅವ್ರ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ಇದರ ಹಿಂದೆ ಕಾಣದ ಕೈಗಳು ಯಾರಂದ್ರೆ ಅದು ಅಮಿತ್ ಶಾ, ನರೇಂದ್ರ ಮೋದಿ ಅಂತ ಸಾಬೀತಾಗಿದೆ. ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಾ ಇರೋರು, ಸಂವಿಧಾನವನ್ನ ಕಗ್ಗೊಲೆ ಮಾಡ್ತಾ ಇರೋದು, ಸಂಸತ್ ಸದಸ್ಯರನ್ನ ಜೀವಂತವಾಗಿ ಕಗ್ಗೊಲೆ ಮಾಡ್ತಾ ಇರತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಕೂಡಲೇ ತೊಲಗಬೇಕು. ಇವತ್ತು ಓಂ ಪ್ರಕಾಶ್ ಬಿರ್ಲಾರವರು ಬಿಜೆಪಿಯ ಏಜೆಂಟ್ ಅಂತೆ ವರ್ತನೆ ಮಾಡ್ತಾ ಇದ್ದಾರೆ. ಇವತ್ತು ಧನ್ಕರ್ ಅವರು ಸಹ ಒಬ್ಬರು ಉಪರಾಷ್ಟ್ರಪತಿಯಾಗಿ ತನ್ನ ಘನತೆಯನ್ನ ಮೀರಿದ್ದಾರೆ. ಇಂತಹ ಸರ್ವಾಧಿಕಾರಿ ಆಡಳಿತ ತೊಲಗಬೇಕು. ಇವರಿಗೆ ನೈತಿಕ ಹೊಣೆಯನ್ನ ಹೊರಬೇಕಾಗಿರ್ತಕ್ಕಂಥ ನರೇಂದ್ರ ಮೋದಿರವರು ಸಂಸತ್ ಭವನದ ಒಳಗಡೆ ಇವತ್ತು ದೇಶದ ಸಂಸತ್ ಸದಸ್ಯರಿಗ ಪ್ರಶ್ನೆಗೆ ಉತ್ತರ ಕೊಡಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಆ ಸ್ಥಾನದಲ್ಲಿ ಇವರು ಮುಂದುವರಿಯಲಿಕ್ಕೆ ಅನರ್ಹರಾಗಿದ್ದಾರೆ. ಮೊದಲು ರಾಷ್ಟ್ರಪತಿಗಳು ಪ್ರಧಾನಮಂತ್ರಿನ ಅನರ್ಹಗೊಳಿಸ್ಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ. ಏನು 141 ಜನ ಸಂಸದರನ್ನ ಅನರ್ಹಗೊಳಿಸಿದ್ದಾರೆ, ಕೂಡಲೇ ಅವರ ಮೇಲಿರ್ತಕ್ಕಂಥ ಯಾವ ಪ್ರಕರಣ ಇದೆ, ನೀವು ಅವ್ರನ್ನ ಅನರ್ಹಗೊಳಿಸಲಿಕ್ಕೆ ಏನು ಆ ಕಾರಣ ಇದೆ, ಅನರ್ಹಗೊಳಿಸಬೇಕಾಗಿರೋದು ಬಿಜೆಪಿ ಸಂಸತ್ ಸದಸ್ಯನ ಅನ್ನತಕ್ಕಂಥ ಮಾತನ್ನ ಹೇಳಿ ಕೂಡಲೇ ನೈತಿಕ ಹೊಣೆ ಇವತ್ತು ಪ್ರಧಾನಿನ ರಾಜೀನಾಮೆ ಕೊಡ್ಬೇಕು. ಗೃಹ ಸಚಿವ ಅಮಿತ್ ಶಾ ನೈತಿಕ ಹೊಣೆ ಇವತ್ತು ರಾಜೀನಾಮೆ ಕೊಡಬೇಕು. ದೇಶದ ಜನರ ಕ್ಷಮೆಯನ್ನು ಕೋರ್ಬೇಕಂತ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತೀವಿ.